ಕನ್ನಡ ಕೊರಳು ಭಾಷಣ ಸರಣಿ. ಮಹಾರಾಜ ಶಿವಾಜಿ. ಮಹಾರಾಜ ಶಿವಾಜಿ. ಭಾರತದ ಇತಿಹಾಸದಲ್ಲಿ ಮಹಾನ್ ವ್ಯಕ್ತಿತ್ವಗಳು ಮತ್ತು ವೀರ ಪುರುಷರ ಹೆಸರುಗಳು ಚಿರಸ್ಮರಣೀಯವಾಗಿದೆ. ಅಂತಹ ವೀರರಲ್ಲಿ ಮಹಾರಾಜ ಶಿವಾಜಿಯವರ ಹೆಸರು ಪ್ರಮುಖವಾದದ್ದು. ಮರಾಠ ಸಾಮ್ರಾಜ್ಯದ ಸ್ಥಾಪಕ ಮತ್ತು ಹಿಂದೂ ಸ್ವರಾಜ್ಯದ ಸ್ಥಾಪಕರಾದ ಶಿವಾಜಿಯವರು ಕೇವಲ ಒಬ್ಬ ರಾಜನಾಗಿರಲಿಲ್ಲ, ಬದಲಿಗೆ ಒಬ್ಬ ಮಹಾನ್ ರಾಷ್ಟ್ರ ನಿರ್ಮಾತೃ, ಯೋಧ ಮತ್ತು ಧಾರ್ಮಿಕ ನಾಯಕರಾಗಿದ್ದರು. ಅವರ ಜೀವನ ಮತ್ತು ಸಾಧನೆಗಳು ಭಾರತೀಯರಿಗೆ ಸ್ಫೂರ್ತಿಯ ಮೂಲವಾಗಿದೆ. ಶಿವಾಜಿ ಮಹಾರಾಜರು 1630ರ ಫೆಬ್ರವರಿ 19ರಂದು ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ಅವರ ತಂದೆ ಶಾಹಜಿ ಭೋಂಸಲೆ ಮತ್ತು ತಾಯಿ ಜೀಜಾಬಾಯಿ. ಶಿವಾಜಿಯವರ ಬಾಲ್ಯದ ಹೆಸರು ಶಿವಾಜಿ ಭೋಂಸಲೆ. ಅವರ ತಾಯಿ ಜೀಜಾಬಾಯಿ ಧಾರ್ಮಿಕ ಮತ್ತು ಸಾಹಸಿ ಮಹಿಳೆಯಾಗಿದ್ದರು. ಅವರು ಶಿವಾಜಿಗೆ ಬಾಲ್ಯದಿಂದಲೇ ರಾಮಾಯಣ, ಮಹಾಭಾರತ ಮತ್ತು ಇತರ ಧಾರ್ಮಿಕ ಗ್ರಂಥಗಳನ್ನು ಓದುವಂತೆ ಪ್ರೋತ್ಸಾಹಿಸಿದರು. ಶಿವಾಜಿಯವರ ಬಾಲ್ಯದಲ್ಲಿ ಅವರಿಗೆ ದಾದೋಜಿ ಕೊಂಡದೇವ್ ಎಂಬ ಗುರುಗಳು ಮಾರ್ಗದರ್ಶನ ನೀಡಿದರು. ದಾದೋಜಿ ಕೊಂಡದೇವ್ ಶಿವಾಜಿಗೆ ಯುದ್ಧಕಲೆ, ರಾಜನೀತಿ ಮತ್ತು ಸಾಮ್ರಾಜ್ಯ ನಿರ್ವಹಣೆಯ ಬಗ್ಗೆ ಬೋಧಿಸಿದರು. ಶಿವಾಜಿಯವರು ತಮ್ಮ ಯೌವನದಲ್ಲೇ ಸ್ವರಾಜ್ಯ ಸ್ಥಾಪನೆಯ ಕನಸು ಕಂಡರು. ಅವರು ತಮ್ಮ ಸಾಹಸ ಮತ್ತು ಯುದ್ಧ ಕೌಶಲ್ಯದಿಂದ ಸಣ್ಣ ಸಣ್ಣ ಪ್ರದೇಶಗಳನ್ನು ಗೆದ್ದು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಲು ಪ್ರಾರಂಭಿಸಿದರು. 1645ರಲ್ಲಿ ತೋರಣ ಕೋಟೆಯನ್ನು ಗೆದ್ದು ತಮ್ಮ ಮೊದಲ ವಿಜಯವನ್ನು ಸಾಧಿಸಿದರು. ಇದಾದ ನಂತರ ರಾಯಗಢ, ಪ್ರತಾಪಗಢ ಮತ್ತು ಇತರ ಕೋಟೆಗಳನ್ನು ಗೆದ್ದು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿದರು. ಶಿವಾಜಿಯವರ ಸಾಮ್ರಾಜ್ಯ ವಿಸ್ತರಣೆಯು ಮೊಘಲ್ ಸಾಮ್ರಾಜ್ಯ ಮತ್ತು ಆದಿಲ್ ಶಾಹಿ ಸುಲ್ತಾನರಿಗೆ ಬೆದರಿಕೆಯಾಯಿತು. ಶಿವಾಜಿಯವರ ಸಾಮ್ರಾಜ್ಯ ವಿಸ್ತರಣೆಯು ಮೊಘಲ್ ಸಾಮ್ರಾಜ್ಯದ ಔರಂಗಜೇಬನಿಗೆ ಬೆದರಿಕೆಯಾಯಿತು. ಔರಂಗಜೇಬನು ಶಿವಾಜಿಯವರನ್ನು ಹತೋಟಿಗೆ ತರಲು ಪ್ರಯತ್ನಿಸಿದನು. 1664ರಲ್ಲಿ ಶಿವಾಜಿಯವರು ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಯುದ್ಧವನ್ನು ಪ್ರಾರಂಭಿಸಿದರು. ಈ ಯುದ್ಧದಲ್ಲಿ ಶಿವಾಜಿಯವರು ಮೊಘಲ್ ಸೇನೆಯನ್ನು ಹಲವಾರು ಬಾರಿ ಸೋಲಿಸಿದರು. 1666ರಲ್ಲಿ ಶಿವಾಜಿಯವರು ಔರಂಗಜೇಬನ ಸೆರೆಯಾಳಾದರು. ಆದರೆ ಅವರು ತಮ್ಮ ಬುದ್ಧಿಮತ್ತೆ ಮತ್ತು ಸಾಹಸದಿಂದ ಸೆರೆಯಿಂದ ತಪ್ಪಿಸಿಕೊಂಡು ಮರಾಠ ಸಾಮ್ರಾಜ್ಯಕ್ಕೆ ಮರಳಿದರು. 1674ರ ಜೂನ್ 6ರಂದು ಶಿವಾಜಿಯವರು ರಾಯಗಢ ಕೋಟೆಯಲ್ಲಿ ಮರಾಠ ಸಾಮ್ರಾಜ್ಯದ ರಾಜ್ಯಾಭಿಷೇಕವನ್ನು ಪಡೆದರು.
ಈ ಸಮಾರಂಭದಲ್ಲಿ ಅವರಿಗೆ ಛತ್ರಪತಿ ಎಂಬ ಬಿರುದು ನೀಡಲಾಯಿತು. ಶಿವಾಜಿಯವರ ರಾಜ್ಯಾಭಿಷೇಕವು ಮರಾಠ ಸಾಮ್ರಾಜ್ಯದ ಔಪಚಾರಿಕ ಪ್ರಾರಂಭವನ್ನು ಸೂಚಿಸಿತು. ಅವರು ತಮ್ಮ ರಾಜ್ಯವನ್ನು ನ್ಯಾಯಪರವಾಗಿ ಮತ್ತು ಧಾರ್ಮಿಕವಾಗಿ ನಿರ್ವಹಿಸಿದರು. ಅವರು ಹಿಂದೂ ಧರ್ಮದ ಪ್ರತೀಕವಾಗಿ ಹಿಂದೂ ಸ್ವರಾಜ್ಯವನ್ನು ಸ್ಥಾಪಿಸಿದರು. ಶಿವಾಜಿಯವರು ತಮ್ಮ ರಾಜ್ಯವನ್ನು ಸಮರ್ಪಕವಾಗಿ ನಿರ್ವಹಿಸಲು ಹಲವಾರು ಸುಧಾರಣೆಗಳನ್ನು ಮಾಡಿದರು. ಅವರು ತಮ್ಮ ರಾಜ್ಯವನ್ನು ಅಷ್ಟಪ್ರಧಾನ ಎಂಬ 8 ಮಂತ್ರಿಗಳ ಸಮಿತಿಯಿಂದ ನಿರ್ವಹಿಸಿದರು. ಈ ಮಂತ್ರಿಗಳು ವಿವಿಧ ಕ್ಷೇತ್ರಗಳಲ್ಲಿ ತಜ್ಞರಾಗಿದ್ದರು ಮತ್ತು ರಾಜ್ಯದ ಆಡಳಿತವನ್ನು ಸುಗಮವಾಗಿ ನಡೆಸಲು ಸಹಾಯ ಮಾಡಿದರು. ಶಿವಾಜಿಯವರು ತಮ್ಮ ರಾಜ್ಯದಲ್ಲಿ ನ್ಯಾಯಪರವಾದ ತೆರಿಗೆ ವ್ಯವಸ್ಥೆಯನ್ನು ಜಾರಿಗೆ ತಂದರು. ಅವರು ರೈತರ ಮೇಲೆ ಹೆಚ್ಚಿನ ತೆರಿಗೆ ಹಾಕುವುದನ್ನು ತಪ್ಪಿಸಿ ಅವರ ಜೀವನವನ್ನು ಸುಗಮವಾಗಿಸಲು ಪ್ರಯತ್ನಿಸಿದರು. ಶಿವಾಜಿಯವರು ತಮ್ಮ ಸೈನ್ಯವನ್ನು ಅತ್ಯಾಧುನಿಕ ಮತ್ತು ಸಂಘಟಿತವಾಗಿ ನಿರ್ವಹಿಸಿದರು. ಅವರು ತಮ್ಮ ಸೈನ್ಯದಲ್ಲಿ ಮಾವಳಿ ಎಂಬ ಸ್ಥಳೀಯ ಯೋಧರನ್ನು ಸೇರಿಸಿಕೊಂಡರು. ಈ ಯೋಧರು ತಮ್ಮ ಪ್ರದೇಶಗಳನ್ನು ಚೆನ್ನಾಗಿ ತಿಳಿದಿದ್ದರು ಮತ್ತು ಯುದ್ಧದಲ್ಲಿ ಅತ್ಯಂತ ನಿಪುಣರಾಗಿದ್ದರು. ಶಿವಾಜಿಯವರು ತಮ್ಮ ಸೈನ್ಯದಲ್ಲಿ ಗುರಿಲ್ಲಾ ಯುದ್ಧ ತಂತ್ರಗಳನ್ನು ಬಳಸಿದರು. ಈ ತಂತ್ರಗಳು ಶತ್ರುಗಳಿಗೆ ಅತ್ಯಂತ ಹಾನಿಕಾರಕವಾಗಿದ್ದವು ಮತ್ತು ಶಿವಾಜಿಯವರ ಸೈನ್ಯವನ್ನು ಅಜೇಯವಾಗಿಸಿದವು. ಶಿವಾಜಿಯವರು ಹಿಂದೂ ಧರ್ಮದ ಪ್ರತೀಕವಾಗಿದ್ದರೂ ಅವರು ಇತರ ಧರ್ಮಗಳನ್ನು ಗೌರವಿಸುತ್ತಿದ್ದರು. ಅವರು ತಮ್ಮ ರಾಜ್ಯದಲ್ಲಿ ಇಸ್ಲಾಂ ಮತ್ತು ಇತರ ಧರ್ಮಗಳ ಅನುಯಾಯಿಗಳಿಗೆ ಸಮಾನ ಹಕ್ಕುಗಳನ್ನು ನೀಡಿದರು. ಶಿವಾಜಿಯವರು ಮುಸ್ಲಿಮರನ್ನು ತಮ್ಮ ಸೈನ್ಯದಲ್ಲಿ ಸೇರಿಸಿಕೊಂಡರು ಮತ್ತು ಅವರಿಗೆ ಉನ್ನತ ಹುದ್ದೆಗಳನ್ನು ನೀಡಿದರು. ಅವರ ಧಾರ್ಮಿಕ ಸಹಿಷ್ಣುತೆಯು ಅವರ ರಾಜ್ಯದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ತಂದಿತು. ಶಿವಾಜಿಯವರು 1680ರ ಏಪ್ರಿಲ್ 3ರಂದು ತಮ್ಮ ರಾಯಗಢ ಕೋಟೆಯಲ್ಲಿ ನಿಧನರಾದರು. ಅವರ ಮರಣದ ನಂತರ ಅವರ ಮಗ ಸಂಭಾಜಿ ಮಹಾರಾಜರು ಮರಾಠ ಸಾಮ್ರಾಜ್ಯದ ಉತ್ತರಾಧಿಕಾರಿಯಾದರು. ಶಿವಾಜಿಯವರ ಪರಂಪರೆ ಭಾರತೀಯರಿಗೆ ಸ್ಫೂರ್ತಿಯ ಮೂಲವಾಗಿದೆ. ಅವರ ಸಾಹಸ, ಯುದ್ಧ ಕೌಶಲ್ಯ ಮತ್ತು ರಾಜ್ಯ ನಿರ್ವಹಣೆಯು ಭಾರತೀಯ ಇತಿಹಾಸದಲ್ಲಿ ಚಿರಸ್ಮರಣೀಯವಾಗಿದೆ. ಮಹಾರಾಜ ಶಿವಾಜಿಯವರು ಕೇವಲ ಒಬ್ಬ ರಾಜನಾಗಿರಲಿಲ್ಲ, ಬದಲಿಗೆ ಒಬ್ಬ ಮಹಾನ್ ರಾಷ್ಟ್ರ ನಿರ್ಮಾತೃ, ಯೋಧ ಮತ್ತು ಧಾರ್ಮಿಕ ನಾಯಕರಾಗಿದ್ದರು. ಅವರ ಜೀವನ ಮತ್ತು ಸಾಧನೆಗಳು ಭಾರತೀಯರಿಗೆ ಸ್ಫೂರ್ತಿಯ ಮೂಲವಾಗಿದೆ. ಅವರ ಸ್ವರಾಜ್ಯ ಸ್ಥಾಪನೆ, ಧಾರ್ಮಿಕ ಸಹಿಷ್ಣುತೆ ಮತ್ತು ರಾಜ್ಯ ನಿರ್ವಹಣೆಯು ಭಾರತೀಯ ಇತಿಹಾಸದಲ್ಲಿ ಚಿರಸ್ಮರಣೀಯವಾಗಿದೆ. ಮಹಾರಾಜ ಶಿವಾಜಿಯವರ ಪರಂಪರೆ ಭಾರತೀಯರಿಗೆ ಶ್ರೇಷ್ಠತೆಯ ಮಾರ್ಗದರ್ಶನವಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಭಾಷಣವನ್ನು ಕೇಳಿದವರಿಗೂ ಓದಿದವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ತೆ.